Hanumagiri ಮೇಳದಲ್ಲಿ ಕಲಾ ವ್ಯವಸಾಯವನ್ನು ಮಾಡುತ್ತಾ ಇರುವಂತಹ ತೆಂಕುತಿಟ್ಟಿನ ಹಿರಿಯ ಬಣ್ಣದ ವೇಷಧಾರಿ ಶ್ರೀ ಸದಾಶಿವ ಶೆಟ್ಟಿಗಾರ್ ಸಿದ್ಧಕಟ್ಟೆಯವರು. ಇವರಿಗೆ ಈ ವರ್ಷದ ಭ್ರಾಮರಿ ಯಕ್ಷಮಣಿ ಪ್ರಶಸ್ತಿಯನ್ನು ಪ್ರದಾನ ಮಾಡುವುದು ಎನ್ನುವ ಹಾಗೆ ನಾವು ನಿರ್ಧರಿಸಿದವರಿದ್ದಾರೆ. ಶ್ರೀಯುತರು ವೇದಿಕೆಗೆ ಬರಬೇಕು ಅಂತ ಪ್ರೀತಿಯಿಂದ ಕೇಳಿಕೊಳ್ತಾ ಇದ್ದೇವೆ. ರಂಗದಲ್ಲಿ ಹಲವಾರು ಪಾತ್ರಗಳನ್ನು ಮಾಡಿ ಮಿಂಚಿ ಆ ಪಾತ್ರಕ್ಕೊಂದು ವೈವಿಧ್ಯತೆಯನ್ನು ಕಲ್ಪಿಸಿದಂತಹ ಶ್ರೀ ಸದಾಶಿವ ಶೆಟ್ಟಿಗಾರ್ ಸಿದ್ಧಕಟ್ಟೆಯವರಿಗೆ ಭ್ರಾಮರಿ ಯಕ್ಷಮಣಿ ಪ್ರಶಸ್ತಿಯನ್ನು ಪ್ರದಾನಿಸುವುದಕ್ಕಿದ್ದೇವೆ. ಇವರ ಕುರಿತಾದ ಸಮ್ಮಾನ ಪತ್ರವನ್ನು ವಾಚಿಸುವುದಕ್ಕಿದ್ದಾರೆ ಲಕ್ಷ್ಮೀ ಮಚ್ಚೀನಾಯಿವರು.
ಬಣ್ಣದ ವೇಷದ ಸ್ಟಾರ್ ಕಲಾವಿದ, ತೆಂಕುತಿಟ್ಟಿನ ಪ್ರಸಿದ್ಧ ಬಣ್ಣದ ವೇಷಧಾರಿ ಶ್ರೀ Siddakatte Sadashiva Shettigar ಅವರಿಗೆ ಭ್ರಾಮರಿ ಯಕ್ಷಮಣಿ ಪ್ರಶಸ್ತಿ ಗೌರವಪೂರ್ವಕವಾಗಿ ಸಮರ್ಪಿಸಿದ ಸಮ್ಮಾನ ಪತ್ರ. ಮಾನ್ಯರೇ, ರಾತ್ರಿಯನ್ನು ಬೆಳಕಾಗಿಸುವ, ಕತ್ತಲಲ್ಲಿ ಸುತ್ತಲ ಲೋಕವನ್ನು ಮಾಯಾ ಲೋಕವನ್ನಾಗಿಸುವ, ಯಕ್ಷಗಾನವೆಂಬ ಅದ್ಭುತ ಕಲೆಯಲ್ಲಿ ಮಿನುಗುವ ನಕ್ಷತ್ರವಾಗಿ ಜ್ವಲಿಸುವ ಪುಂಜವಾದವರು ನೀವು. ಜ್ಯೋತಿ ತಾನು ಉರಿದು ಜಗಕ್ಕೆಲ್ಲ ಬೆಳಕು ನೀಡಿದಂತೆ ಯಕ್ಷಲೋಕದ ಕಲಾಪಯಣದಲ್ಲಿ ಅದೆಷ್ಟೋ ಕಷ್ಟಗಳನ್ನು ಪಟ್ಟರೂ ಇಷ್ಟಪಟ್ಟು ಈ ಕ್ಷೇತ್ರದಲ್ಲಿ ಮುಂದುವರಿದು ರಂಗದಲ್ಲಿ ಒಂದಿನಿತೂ ನೋವು ತೋರಿಸದವರು, ಪ್ರೇಕ್ಷಕರ ನಿರೀಕ್ಷೆಗೆ ಎಂದೂ ಅನ್ಯಾಯ ಮಾಡದವರು, ಬಣ್ಣದ ವೇಷದ ಪರಂಪರೆಯ ನಡೆ ಹಾಗೂ ಕ್ರಮಗಳನ್ನು ಅರಿತ ಕೆಲವೇ ಮಂದಿಯ ಪೈಕಿ ಅಗ್ರಣಿಯಾಗಿ ತೆಂಕುತಿಟ್ಟಿನ ಇತಿಹಾಸದಲ್ಲಿ ಛಾಪು ಮೂಡಿಸಿದ ನಿಮಗೆ ಭ್ರಾಮರಿ ಯಕ್ಷಮಣಿ ಪ್ರಶಸ್ತಿ ನೀಡುವುದು ನಮಗೂ ಗೌರವ. ಆದರಣೀಯರೇ, ಯಕ್ಷಗಾನ ರಂಗದ ಪ್ರಸಿದ್ಧ ಬಣ್ಣದ ವೇಷಧಾರಿಯಾಗಿ ಗುರುತಿಸಿಕೊಂಡಿರುವ ತಮ್ಮ ಸಾಧನೆ ಹಾಗೂ ಪರಿಶ್ರಮ ಅಮೋಘ. ಸಿದ್ಧಕಟ್ಟೆಯಲ್ಲಿ 17/12/1965ರಲ್ಲಿ ಶ್ರೀ ಬಾಬು ಶೆಟ್ಟಿಗಾರ್ ಮತ್ತು ಶ್ರೀಮತಿ ಗಿರಿಯಮ್ಮ ದಂಪತಿಗೆ ಪುತ್ರರಾಗಿ ಜನಿಸಿ ಪ್ರಾಥಮಿಕ ಶಿಕ್ಷಣ ಸಂದರ್ಭದಲ್ಲೇ ಯಕ್ಷಗಾನದತ್ತ ಆಕರ್ಷಿತರಾಗಿ 18ರ ಪ್ರಾಯದಲ್ಲಿ ಕಲಾಸೇವೆ ಪ್ರಾರಂಭಿಸಿದಿರಿ. ಹಿರಿಯ ಕಲಾವಿದ ರೆಂಜಾಳ ರಾಮಕೃಷ್ಣರಾವ್ ಅವರಿಂದ ಹೆಜ್ಜೆಗಾರಿಕೆ ಅಭ್ಯಸಿಸಿ ಮಹಾನ್ ಕಲಾವಿದ ದಿವಂಗತ ಬಣ್ಣದ ಮಹಾಲಿಂಗ ಅವರಿಂದ ಬಣ್ಣದ ವೇಷದ ಕಲೆಯನ್ನು ಕರಗತ ಮಾಡಿಕೊಂಡು ಯಕ್ಷ ಕ್ಷೇತ್ರದಲ್ಲಿ ಮುಂದುವರಿದಿರಿ. ಮಹನೀಯರೇ, ಶ್ರೀ ಕಟೀಲು ಮೇಳದಲ್ಲಿ ಯಕ್ಷ ಯಾತ್ರೆ ಆರಂಭಿಸಿದ ತಾವು 10 ವರ್ಷದ ಬಳಿಕ ಶ್ರೀ ಧರ್ಮಸ್ಥಳ ಮೇಳದಲ್ಲಿ 13 ವರ್ಷ, ಹೊಸನಗರದಲ್ಲಿ 10 ವರ್ಷ, ಎಡನೀರಿನಲ್ಲಿ 1 ವರ್ಷ, ಕಳೆದ 7 ವರ್ಷಗಳಿಂದ ಶ್ರೀ hanumagiri ಮೇಳದಲ್ಲಿ ಬಣ್ಣದ ವೇಷಧಾರಿಯಾಗಿ ಒಟ್ಟು 41 ವಸಂತಗಳ ತಿರುಗಾಟ ಪೂರೈಸಿರುವುದು ಕಲಾಲೋಕಕ್ಕೆ ಕೊಡುಗೆ. ಕಲಾವಿದ ವರಿಷ್ಠರೇ, ರಾವಣ, ಕುಂಭಕರ್ಣ, MAHISHASURA, ವರಾಹ, ಸಿಂಹ, ಗಜೇಂದ್ರ ಮುಂತಾದ ಬಣ್ಣದ ವೇಷಗಳು, ಶೂರ್ಪನಖಿ, ಅಜಮುಖಿ, ಪೂತನಿ, ಪೃತ್ರಜ್ವಾಲೆ ಮುಂತಾದ ಹೆಣ್ಣು ಬಣ್ಣ ಪಾತ್ರಗಳಿಗೆ ಜೀವ ತುಂಬಿದವರು ತಾವು. ಶ್ರೀರಾಮ ಕಾರುಣ್ಯ ಪ್ರಸಂಗದ ಕಾಕಾಸುರನ ಪಾತ್ರ ತಮ್ಮ ಕಲ್ಪನೆಯ ಕೂಸು. ತಮ್ಮ ಯಕ್ಷರಂಗದ ಸಿದ್ಧಿ ಪ್ರಸಿದ್ಧಿಯನ್ನು ಪುರಸ್ಕರಿಸಿ ಅನೇಕ ಪ್ರಶಸ್ತಿಗಳು ತಮ್ಮನ್ನು ಅರಸಿ ಬಂದಿದೆ. ವಿದೇಶದಲ್ಲೂ ಬಣ್ಣದ ವೇಷದ ಘನಸ್ಥಿಕೆಯನ್ನು ಪ್ರದರ್ಶಿಸಿದ ವೇಷಧಾರಿ ಮಾತ್ರವಲ್ಲದೆ ಸಂಘಟಕರಾಗಿಯೂ ಗುರುತಿಸಿಕೊಂಡಿರುವ ತಾವು ಅನೇಕ ಯಕ್ಷಗಾನ ಪ್ರದರ್ಶನಗಳನ್ನು ಆಯೋಜಿಸಿದವರು. ಬಾಳು ಹಸನಾಗಲಿ, ಬದುಕು ಬಂಗಾರವಾಗಲಿ, ಜೀವಿತಾಯುಷ್ಯ ಸಿಂಗಾರವಾಗಲಿ ಎಂದು ಹಾರೈಸುತ್ತೇವೆ.
ಜೋರಾದ ಕರತಾಡನದ ಮೂಲಕ
ಮೊದಲಾಗಿ ಕಟೀಲು ದೇವಿಯನ್ನು ನೆನವರಿಕೆ ಮಾಡಿಕೊಳ್ತಾ ಇದ್ದೇನೆ. ಆಮೇಲೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳು. ಜೊತೆಗೆ ಎದುರು ಬದಿಯಲ್ಲಿ ಕುಳಿತಂತಹ ಎಲ್ಲ ಜ್ಞಾನಿಗಳಿಗೂ ಗೌರವಸ್ಥರಿಗೂ ನನ್ನ ಪ್ರೀತಿಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನಗೆ ಈ ರೀತಿಯಾಗಿ ಮಾತಾಡೋದಕ್ಕೆ ಬಹಳ ಕಷ್ಟ ಆಗ್ತದೆ, ದೇಹ ಎಲ್ಲ ನಡುಗುತ್ತಾ ಇದೆ. ಈಗ ರಂಗಸ್ಥಳದಲ್ಲಿ ವೇಷ ಮಾಡಿ ಬಂದರೆ ಬೇಕಾದರೆ ಎಷ್ಟು ಬೇಕಾದರೂ ಮಾತಾಡ್ತೇನೆ, ಬೊಬ್ಬೆ ಹೊಡೆಯುತ್ತೇನೆ. ಭ್ರಾಮರಿ ಯಕ್ಷಮಣಿ ಇದು ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತಲೇ ನಾನು ಹೇಳಬೇಕು. ಯಾಕಂತ ಹೇಳಿದರೆ ಭ್ರಾಮರಿ ದೇವಿಯ ಸನ್ನಿಧಿಯಲ್ಲಿ ನಾನು 16ನೇ ವರ್ಷಕ್ಕೆ ಚೌಕಿಯ ಕೆಲಸಕ್ಕೆ ಸೇರಿದವ, ನೇಪಥ್ಯದ ಕೆಲಸಕ್ಕೆ 16ನೇ ಪ್ರಾಯದಲ್ಲಿ ಸೇರಿದ್ದೇನೆ. 2 ವರ್ಷ ನೇಪಥ್ಯದ ಕೆಲಸವನ್ನು ಮಾಡಿದ್ದೇನೆ. ಆಮೇಲೆ ಆ ಭ್ರಾಮರಿ ದೇವಿಯ ಸನ್ನಿಧಾನದಲ್ಲಿಯೇ ನನಗೆ ಯಕ್ಷಗಾನ ಕಲಾವಿದನಾಗಿ ಗೆಜ್ಜೆ ಕಟ್ಟುವುದಕ್ಕೆ ಅವಕಾಶ ಸಿಕ್ಕಿತು. ಅವರ ಆಶೀರ್ವಾದ ಬಲದಿಂದಾಗಿ, ಆ ಭ್ರಾಮರಿ ದೇವಿಯ ಅನುಗ್ರಹದಿಂದಾಗಿ 10 ವರ್ಷ ನಾನು kateel mela ದಲ್ಲಿ ತಿರುಗಾಟ ಮಾಡಿದೆ. ಆಮೇಲೆ ಧರ್ಮಸ್ಥಳ ಮೇಳಕ್ಕೆ ಹೋದ್ದು. ಆದರೆ ಈಗಲೂ ನಾನು ಗೆಜ್ಜೆ ಕಟ್ಟುವಾಗ ನೆನವರಿಕೆ ಮಾಡಿಕೊಳ್ಳುವುದು ಭ್ರಾಮರಿ ದೇವಿಯನ್ನೇ. ಭ್ರಾಮರಿ ದೇವಿಯನ್ನು ನೆನವರಿಕೆ ಮಾಡಿಕೊಳ್ಳದೆ ನಾನು ಯಕ್ಷಗಾನದಲ್ಲಿ ಗೆಜ್ಜೆ ಕಟ್ಟಲಿಯೇ ಇಲ್ಲ ಇಷ್ಟರವರೆಗೆ. ಆಮೇಲೆ ನನ್ನ ಪ್ರೀತಿಯ ಗುರುಗಳು ಬಣ್ಣದ ಮಾಲಿಂಗಜ್ಜ. ಅವರನ್ನು ನೆನವರಿಕೆ ಮಾಡಿಕೊಳ್ಳದೆ ಗೆಜ್ಜೆ ಕಟ್ಟುವುದಕ್ಕೆ ಮುಂದೆ ಹೋಗುವುದೇ ಇಲ್ಲ. ಹಾಗೆ ರಂಗಸ್ಥಳಕ್ಕೆ ನಾನು ಪಾದ ಇಡುವಾಗಲೇ ಅವರನ್ನು ನೆನವರಿಕೆ ಮಾಡಿಕೊಂಡೇ ನಾನು ಮುಂದಡಿ ಇಡುವುದು. ಹಾಗಾಗಿ ಇಷ್ಟರವರೆಗೆ ನಾನು ಇಷ್ಟು ಎತ್ತರಕ್ಕೆ ಇರುವುದಕ್ಕೆ ಕಾರಣ ದೇವರ ಆಶೀರ್ವಾದವೂ ಹೌದು, ಗುರುಗಳ ಆಶೀರ್ವಾದವೂ ಹೌದು, ಜೊತೆಗೆ ನನ್ನ ಸಹ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು, ಕೆ ಗೋವಿಂದ ಭಟ್ರಾಗಲಿ, ಆಮೇಲೆ ಪುತ್ತೂರು ಕೃಷ್ಣ ಭಟ್ರಾಗಲಿ, ಸುಬ್ರಾಯ ಹೊಳ್ಳರಾಗಲಿ, ವಿಶ್ವೇಶ್ವರ ಭಟ್ರಾಗಲಿ, ಇವರೆಲ್ಲರ ಸಹಕಾರದಿಂದ ಮಾತ್ರ ನಾನು ಮೇಲೆ ಬರುವುದಕ್ಕೆ ಸಾಧ್ಯವಾಯಿತು ಹೊರತು ನಾನೊಬ್ಬನಿಂದ ಏನೂ ಮಾಡುವುದಕ್ಕೆ ಸಾಧ್ಯವಿಲ್ಲ. ರಂಗಸ್ಥಳದಲ್ಲಿ ಬಂದು ಒಬ್ಬನೇ ಕುಣಿದು ಒಬ್ಬನೇ ಹೋದರೆ ಏನಾದರೂ ಪ್ರಯೋಜನ ಉಂಟಾ? ಇಲ್ಲ. ಎದುರುವೇಷಧಾರಿಯಾಗಿ ನಮಗೆ ಏನಾದರೂ ಒಂದು ತಿಕ್ಕಾಟಕ್ಕೆ ಅಥವಾ ಕುಣಿಯುವುದಕ್ಕೆ ಅವಕಾಶ ಮಾಡಿಕೊಟ್ಟರೆ ಮಾತ್ರ ನಾವು ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ ಅಂತ ನನ್ನ ಭಾವನೆ. ಅದರಲ್ಲಿ ನನ್ನ ಜೊತೆಗಾರರಾಗಿ ಬಹಳಷ್ಟು ಮಂದಿ ಕಲಾವಿದರು ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಶೀನಪ್ರಯ್ಯ ಆಗಲಿ, ಗೋವಿಂದ ಭಟ್ರಾಗಲಿ, ಎಲ್ಲರೂ. ಹಾಗಾಗಿ ಇಂದಿನ ದಿನ ನನಗೆ ಬಹಳ ಸುದಿನ. ಇಲ್ಲಿ ನೆರೆದಂಥ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ನನ್ನನ್ನು ಬ್ರಾಹ್ಮಣಿ ಯಕ್ಷಮಣಿ ಸನ್ಮಾನವನ್ನಿತ್ತು ಸತ್ಕರಿಸಿದ್ದಕ್ಕೆ ಪ್ರೀತಿಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಪ್ರೀತಿಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಎರಡು ಮಾತನ್ನು ಮುಗಿಸ್ತೇನೆ.